Siddaramaiah ಪತ್ನಿ ನಿವೇಶನ ಹಿಂದಿರುಗಿಸಿ ತಪ್ಪು ಮಾಡಿದ್ರ ನಿಮಗೊಂದು ನ್ಯಾಯನ, ಸಚಿವ ನಾಗೇಂದ್ರ ಅವರಿಗೂ ಒಂದು ನ್ಯಾಯನ, ಹೀಗಂತ ರಾಜಕೀಯ ವಲಯದಲ್ಲಿ ಚರ್ಚೆಗಳು ನಡೀತಾ ಇದೆ. siddaramaiah ಅವರಿಗೆ MUDA ಹಗರಣ ಮುಳ್ಳಾಗಿದೆ. ಈಗಾಗಲೇ CM Siddaramaiah ಅವರ ಪತ್ನಿ ಮುಡಾಗೆ ನಿವೇಶನಗಳನ್ನು ಹಿಂದಿರುಗಿಸಿದ್ದಾರೆ. ಈ ಬಗ್ಗೆ siddaramaiah ಅವರಿಗೆ ಮಾಹಿತಿ ಇಲ್ವಂತೆ. ಇದು ನಂಬೋದಕ್ಕೂ ಆಗದೇ ಇರುವ ಮಾತು, ಆದರೂ ಮಾಹಿತಿ ಇಲ್ವಂತೆ. ಇರಲಿ, ಇದು ವಿರೋಧ ಪಕ್ಷದವರಿಗೆ ಒಂದಷ್ಟು ಮಾತನಾಡುವ ತುತ್ತು ಸಿಗಬಹುದು ಇದರಿಂದ. siddaramaiah ನವರೇ, ನೀವು ತಪ್ಪೇ ಮಾಡಿಲ್ಲ ಅಂದರೆ ಯಾಕೆ ನಿವೇಶನಗಳನ್ನು ಹಿಂದಿರುಗಿಸಿದ್ರಿ, ಹೋರಾಟವನ್ನು ಮಾಡಬಹುದಾಗಿತ್ತು ಅಂತ ವಿರೋಧ ಪಕ್ಷದವರು ಕೇಳ್ತಾರೆ. ಇದಕ್ಕೆ siddaramaiah ಅವರು ಒಂದಷ್ಟು ಕಾರಣಗಳನ್ನು ಹೇಳಬಹುದು. ಇಷ್ಟೆಲ್ಲ ಘಟನೆಗಳು ನಡೆದರೂ ಕೂಡ siddaramaiah ಅವರು ರಾಜೀನಾಮೆ ಕೊಡಲ್ಲ. ಒಂದಷ್ಟು ಪ್ರಶ್ನೆಗಳು ಕಾಡ್ತಾವೆ, ಒಂದಷ್ಟು ಪ್ರಶ್ನೆಗಳನ್ನು ವಿರೋಧ ಪಕ್ಷದವರು ಕೇಳ್ತಾರೆ, ಚರ್ಚೆಗಳು ನಡೀತಾ ಇದೆ. ಮಾನ್ಯ siddaramaiah ನವರೇ ಈ ಹಿಂದೆ ಯಡಿಯೂರಪ್ಪ ವಿಷಯದಲ್ಲಿ ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ, ನೈತಿಕತೆ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು, ತನಿಖೆಯ ಸಂದರ್ಭದಲ್ಲಿ ಅಧಿಕಾರದಲ್ಲಿರೋದು ಸರಿಯಲ್ಲ, ಮುಂದುವರಿಯೋದು ಸರಿಯಲ್ಲ ಅಂತಕ್ಕಂಥದ್ದು. ಸಾಮಾಜಿಕ ಜಾಲತಾಣದಲ್ಲಿ ಇದು ಸಾಕಷ್ಟು ವೈರಲ್ ಆಗಿರ್ತಕ್ಕಂಥದ್ದು. ಈಗ siddaramaiah ಅವರು ಏನು ಮಾಡ್ತಾ ಇದ್ದಾರೆ? ಅವರ ವಿರುದ್ಧ ಆರೋಪ ಕೇಳಿ ಬಂದಾಗ ನನ್ನ ಮೇಲೆ FIR ಆಗಿದೆ ಏನ್ರಿ ಎಂಬ ಪ್ರಶ್ನೆಯನ್ನು ಮಾಡ್ತಾರೆ siddaramaiah ನವರು. ಆಯಿತು, FIR ಆಗಿಲ್ಲ ಅಂದ್ಕೊಳ್ಳಬಹುದು. ಈಗ FIR ಆಗಿದೆ, ರಾಜೀನಾಮೆ ಕೊಡಬಹುದಲ್ವೇ ಅಂತ ಕೆಲವೊಂದಷ್ಟು ಜನ ಕೇಳ್ತಾರೆ, ಒಂದಷ್ಟು ಚರ್ಚೆಗಳು ನಡೀತಾವೆ. ನಾನು ತಪ್ಪು ಮಾಡಿಲ್ಲ, ಅದು ಆರೋಪ, ತಪ್ಪು ಸಾಬೀತಾಗಲಿ ಅನ್ನೋದಾದರೆ ಅವತ್ತು ಯಡಿಯೂರಪ್ಪ ಅವರು ನಾನು ತಪ್ಪು ಮಾಡಿಲ್ಲ ಸಾಬೀತಾಗಲಿ ಅಂತ ರಾಜೀನಾಮೆ ಕೊಡದೇ ಇದ್ದಿದ್ರೆ ಏನು ಸಂದೇಶವನ್ನು ಸಾರಬಹುದಿತ್ತು? ಇದು ರಾಜ್ಯಕ್ಕೆ ಬೇರೆಯೇ ಸಂದೇಶವನ್ನು ಸಾರತ್ತೆ. ಇನ್ನೂ ಒಂದು ಕಡೆ ನೋಡೋದಾದರೆ ನಾಗೇಂದ್ರ ಅವರ ರಾಜೀನಾಮೆ ಯಾಕೆ ಕೊಡಿಸಿದ್ರಿ ವಾಲ್ಮೀಕಿ ಹಗರಣದಲ್ಲಿ? ಅವರು ಕೂಡ ತನಿಖೆ ಆಗೋವರೆಗೂ ಕಾಯಬೇಕಾಗಿತ್ತು, ಕೊನೆಯ ತೀರ್ಪು ಬಂದ ಮೇಲೆ ಒಟ್ಟಿಗೆ ರಾಜೀನಾಮೆ ಕೊಡಬಹುದಿತ್ತು. ಹೀಗಂತ ಕೆಲವೊಂದಷ್ಟು ಜನ ಮಾತಾಡ್ತಾರೆ. ಇದು ಕಾಂಗ್ರೆಸ್ಗೆ ನುಂಗಲಾರದ ತುತ್ತಾಗಬಹುದು siddaramaiah ಅವರು ರಾಜೀನಾಮೆ ಕೊಡದೇ ಇದ್ದರೆ. ಒಟ್ಟಿನಲ್ಲಿ ರಾಜೀನಾಮೆ ಕೊಡಲ್ಲ ಎನ್ನುವ ಮಾಹಿತಿ ಒಂದು ಕಡೆ ರವಾನೆ ಆದರೆ, ಇವತ್ತಲ್ಲ ನಾಳೆ ರಾಜೀನಾಮೆ ಕೊಟ್ಟೇ ಕೊಡ್ತಾರೆ ಎನ್ನುವ ಮಾಹಿತಿ ಇನ್ನೊಂದು ಕಡೆ ಇದೆ. ಒಟ್ಟಿನಲ್ಲಿ CM Siddaramaiah ಅವರ ಪತ್ನಿ ನಿವೇಶನಗಳನ್ನು ಹಿಂದಿರುಗಿಸಿದ್ದು ವಿರೋಧ ಪಕ್ಷಗಳಿಗೆ ದೊಡ್ಡ ಅಸ್ತ್ರವಾಗಿ ಪರಿಣಮಿಸಿದೆ.